T20 ವಿಶ್ವಕಪ್ನಲ್ಲಿ ಕಿಂಗ್ ಕೊಹ್ಲಿಯನ್ನ ಹೊರಗಿಡಲಾಗುತ್ತಿದೆ ಅನ್ನುವ ಸುದ್ದಿಯೊಂದು ಕ್ರಿಕೆಟ್ ವಲಯದಲ್ಲಿ ಕಿಡಿ ಹಚ್ಚಿಸಿಬಿಟ್ಟಿದೆ. ವಿರಾಟ್ ಇಲ್ಲದ ಟೀಂ ಇಂಡಿಯಾವನ್ನ ಕಲ್ಪಿಸಿಕೊಳ್ಳೋದು ತುಂಬಾನೇ ಕಷ್ಟ. ಅದರಲ್ಲೂ ವಿಶ್ವಕಪ್ನಂತಹ ಟೀಮ್ನಲ್ಲಿ ಕೊಹ್ಲಿಯನ್ನೇ ಹೊರಗಿಡ್ತಾರೆ ಅಂದರೆ ಆ ಸುದ್ದಿಯನ್ನ ನಂಬೋದಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಇದು ಒಂಥರ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಪ್ರತಾಪ್ ಸಿಂಹ ಅವರನ್ನ ಹೊರಗಿಟ್ಟ ರೀತಿಯೇ ಆಗುತ್ತೆ. ಚುನಾವಣಾ ರಾಜಕೀಯದಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಸಿಗದ ಸುದ್ದಿ ಯಾವ ರೀತಿ ಸದ್ದು ಮಾಡ್ತಾ ಇದೆಯೋ ಅದೇ ರೀತಿ ಕ್ರಿಕೆಟ್ ಲೋಕದಲ್ಲಿ ಕೊಹ್ಲಿಯನ್ನೇ ಟೀಮ್ನಿಂದ ಹೊರಗಿಡ್ತಾರೆ ಅನ್ನುವ ಸುದ್ದಿ ಸದ್ದು ಮಾಡ್ತಾ ಇದೆ. ಹೌದು, ತವರ್ನಲ್ಲಿ ನಡೆದ ಏಕದಿನ ವಿಶ್ವಕಪ್ ಅಂತೂ ಗೆಲ್ಲೋದಕ್ಕಾಗ್ಲಿಲ್ಲ. ಈಗ ಟೀಂ ಇಂಡಿಯಾದ ನೆಕ್ಸ್ಟ್ ಟಾರ್ಗೆಟ್ T20 world cup. ಹೊಡಿಬಡಿ ಆಟದ ವಿಶ್ವಕಪ್ ಸಮರಕ್ಕೆ ಇನ್ನು ಮೂರೇ ಮೂರು ತಿಂಗಳು ಮಾತ್ರ ಬಾಕಿ ಇದೆ. ಆದರೆ ಈ ಮೆಗಾ ಟೂರ್ನಿಯಿಂದ ರನ್ ಮಷೀನ್ ವಿರಾಟ್ ಕೊಹ್ಲಿ ಅವರನ್ನ ಹೊರಗಿಡುವ ಪ್ಲಾನ್ ಮಾಡಲಾಗಿದೆ. T20 ವಿಶ್ವಕಪ್ ತಂಡಕ್ಕೆ ಕೊಹ್ಲಿಯನ್ನ ಆಯ್ಕೆ ಮಾಡದಿರಲು ಸೆಲೆಕ್ಟರ್ಸ್ ನಿರ್ಧಾರ ಮಾಡಿದ್ದಾರೆ ಎನ್ನಲಾಗಿದೆ. T20 ವಿಶ್ವಕಪ್ ಟೀಮ್ಗೆ ಕೊಹ್ಲಿ ಬೇಡ ಅಂತ ಸೆಲೆಕ್ಟರ್ಸ್ ಯೋಚಿಸುತ್ತಿದ್ದಾರಂತೆ. ಅದಕ್ಕೆ ಕಾರಣ T20ಯಲ್ಲಿ ಕೊಹ್ಲಿಯ ಬ್ಯಾಟಿಂಗ್ ಅಪ್ರೋಚ್. ಕೊಹ್ಲಿ ಆರಂಭದಿಂದಲೇ ಅಟ್ಯಾಕಿಂಗ್ ಗೇಮ್ ಆಡಲ್ಲ. 120, 130 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸ್ತಾರೆ. ಇದರಿಂದ ತಂಡಕ್ಕೆ ಬಿಗ್ ಸ್ಕೋರ್ ಗಳಿಸೋದಕ್ಕೆ ಸಾಧ್ಯವಾಗಲ್ಲ. ಇತರೆ ಆಟಗಾರರ ಮೇಲೆ ಪ್ರೆಷರ್ ಬಿಲ್ಡ್ ಆಗುತ್ತೆ ಅನ್ನೋದು ಸೆಲೆಕ್ಟರ್ಸ್ ವಾದವಾಗಿದೆ. ಸೆಲೆಕ್ಟರ್ಸ್ಗಳು ವಿಂಡೀಸ್ ಹಾಗೂ ಅಮೆರಿಕಾದ ಪಿಚ್ಗಳನ್ನ ಗಮನದಲ್ಲಿಟ್ಕೊಂಡು ತಮ್ಮ ವಾದ ಮಂಡಿಸುತ್ತಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, T20 ವಿಶ್ವಕಪ್ ಸಮರ ನಡೆಯೋದು ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ. ಲೀಗ್ ಮ್ಯಾಚ್ಗಳು ಅಮೆರಿಕಾದಲ್ಲಿ ನಡೆದರೆ ಸೂಪರ್ 8ನ ಮ್ಯಾಚ್ಗಳು ವೆಸ್ಟ್ ಇಂಡೀಸ್ನಲ್ಲಿ ನಡೆಯಲಿದೆ. ವೆಸ್ಟ್ ಇಂಡೀಸ್ ಪಿಚ್ಗಳು ಸ್ಲೋ ಪಿಚ್ಗಳಾಗಿವೆ. ಇಂತಹ ಪಿಚ್ ಕಂಡೀಷನ್ನಲ್ಲಿ ಕೊಹ್ಲಿ ಇಂಪ್ಯಾಕ್ಟ್ಫುಲ್ ಅಲ್ಲ ಅನ್ನೋದು ಬಿಸಿಸಿಐನ ದೊಡ್ಡ ಮಂಡೆಗಳ ವಾದ. ಇವರ ವಾದವನ್ನೇ ಒಪ್ಪಿಕೊಳ್ಳೋಣ. ಆದರೆ ಕೊಹ್ಲಿಗೆ ಸಾಧ್ಯವಾಗದ್ದು ಯಂಗ್ಸ್ಟರ್ಗಳಿಂದ ಸಾಧ್ಯನಾ ಅನ್ನುವ ಪ್ರಶ್ನೆ ಖಂಡಿತವಾಗಿಯೂ ಏಳುತ್ತೆ. ವಿಂಡೀಸ್ ನೆಲದಲ್ಲಿ ಈವರೆಗೂ 3 T20 ಪಂದ್ಯಗಳನ್ನಾಡಿರುವ ವಿರಾಟ್ 37ರ ಸರಾಸರಿಯಲ್ಲಿ 141.77ರ ಸ್ಟ್ರೈಕ್ ರೇಟ್ನಲ್ಲಿ ರನ್ ದಾಖಲಿಸಿದ್ದಾರೆ. 59 ಹೈಯೆಸ್ಟ್ ಸ್ಕೋರ್ ಆಗಿದೆ. ಜೊತೆಗೆ ಸ್ಪಿನ್ನರ್ಗಳಿಗೆ ಹೆಚ್ಚು ಬಲಿಯಾಗಿದ್ದಾರೆ. ಹೀಗಾಗಿ ಸೆಲೆಕ್ಷನ್ ಕಮಿಟಿ ವಿಶ್ವಕಪ್ ತಂಡದಿಂದ ಕೊಹ್ಲಿಗೆ ಕೋಕ್ ನೀಡುವ ಲೆಕ್ಕಾಚಾರದಲ್ಲಿದೆ. ಸ್ಲೋ ಪಿಚ್ಗಳಲ್ಲಿ ಕೊಹ್ಲಿಯಂತಹ ಕೊಹ್ಲಿಗೆ ಆಡೋಕ್ ಬರಲ್ಲ ಅನ್ನೋದಾದರೆ ಬೇರೆ ಆಟಗಾರರಿಗೆ ಬರುತ್ತಾ? ಬರೀ ಫಾಸ್ಟ್ ಟ್ರ್ಯಾಕ್ಗಳಲ್ಲೇ ಆಡಿ ಅಭ್ಯಾಸ ಇರುವ ಯಂಗ್ಸ್ಟರ್ಗಳು ವಿಂಡೀಸ್ ನೆಲದಲ್ಲಿ ಅಬ್ಬರಿಸ್ತಾರೆ ಅಂತ ಯಾವ ಗ್ಯಾರಂಟಿ? ಎಕ್ಸ್ಪೀರಿಯನ್ಸ್ ಇಲ್ಲದ ಯಂಗ್ಸ್ಟರ್ಗಳು ಕೈಕೊಟ್ರೆ ತಂಡವನ್ನ ಸೋಲ್ನಿಂದ ಕಾಪಾಡೋದು ಯಾರು ಅನ್ನುವ ಪ್ರಶ್ನೆಗಳು ಈಗ ಮೂಡಿದೆ. ವಿರಾಟ್ ಕೊಹ್ಲಿ ಆರಂಭದಿಂದಲೇ ಅಟ್ಯಾಕಿಂಗ್ ಗೇಮ್ ಆಡಲ್ಲ ಅನ್ನೋದು ನಿಜ. ಆದರೆ ಸಂದರ್ಭಕ್ಕೆ ತಕ್ಕಂತೆ ಕೊಹ್ಲಿ ಆಡೋದ್ರಲ್ಲಿ ಪಂಟರ್. ಎಸ್ಪೆಷಲಿ ಚೇಸಿಂಗ್ ವೇಳೆ ತಂಡವನ್ನ ಗೆಲುವಿನ ದಡ ಸೇರಿಸಿದ್ದಾರೆ. ಕಳೆದ ವರ್ಷದ T20 ವಿಶ್ವಕಪ್ನಲ್ಲಿ ಪಾಕಿಸ್ತಾನದ ವಿರುದ್ಧದ ಪಂದ್ಯವೇ ಇದಕ್ಕೆ ಸಾಕ್ಷಿ.
ದೊಡ್ಡ ಟಾರ್ಗೆಟ್ ಅನ್ನ ಚೇಸ್ ಮಾಡ್ತಾ ಇದ್ದ ಟೀಂ ಇಂಡಿಯಾ 31 ರನ್ಗೆ 4 ವಿಕೆಟ್ ಕಳೆದುಕೊಂಡಿತ್ತು. ಭಾರತೀಯರು ಗೆಲುವಿನ ಆಸೆಯನ್ನ ಕೈಬಿಟ್ಟಿದ್ರು. ಆದರೆ ಕೊಹ್ಲಿ ಕೊನೆವರೆಗೂ ಹೋರಾಡಿ ಭಾರತದ ಬಾವುಟ ಗರ್ವದಿಂದ ಹಾರಾಡುವಂತೆ ಮಾಡಿದ್ರು. ಇಂತಹ ಕಿಂಗ್ ಕೊಹ್ಲಿಯನ್ನ ಟೀಮ್ನಿಂದ ಹೊರಗಿಟ್ಟರೆ ಭಾರತ ತಂಡದ ಪರಿಸ್ಥಿತಿ ಹೇಗಾಗಬಹುದು? ಅಭಿಮಾನಿಗಳಿಂದ ಈ ನಿರ್ಧಾರವನ್ನ ತಡೆದುಕೊಳ್ಳೋದಕ್ಕೆ ಸಾಧ್ಯನಾ? ಅಭಿಮಾನಿಗಳು ಕ್ರಿಕೆಟ್ ಮ್ಯಾಚನ್ನೇ ನೋಡೋದನ್ನೇ ಬಿಟ್ಬಿಡ್ಬಹುದು. ಅದೇನೇ ಇರಲಿ, T20 ವಿಶ್ವಕಪ್ಗಿನ್ನೂ 3 ತಿಂಗಳು ಬಾಕಿ ಇದೆ. ಅದಕ್ಕೂ ಮೊದಲು IPL ನಡೆಯಲಿದೆ. IPLನಲ್ಲಿ ಕೊಹ್ಲಿ ಅಬ್ಬರಿಸಲಿ, ತಮ್ಮ ವಿರುದ್ಧದ ಟೀಕೆಗಳಿಗೆ ಬ್ಯಾಟ್ ಮೂಲಕವೇ ಉತ್ತರಿಸಲಿ ಅನ್ನೋದು ಅಭಿಮಾನಿಗಳ ಆಶಯ. ನಿಮ್ಮ ಪ್ರಕಾರ ಕೊಹ್ಲಿಯನ್ನ ವಿಶ್ವಕಪ್ ಟೀಮ್ನಿಂದ ಹೊರಗಿಡುವ ನಿರ್ಧಾರ ಸರಿಯಾ ತಪ್ಪಾ? ಕಾಮೆಂಟ್ ಮಾಡಿ.